ನಮಸ್ಕಾರ ಸ್ನೇಹಿತರೆ, ಹೊರಗಡೆ ಮಳೆ ಬರ್ತಾ ಇದೆ. ಆಷಾಢ ಮಾಸದ ಮಳೆ ಕೇಳಬೇಕಾ? ಒಂದು ಕಡೆಯಿಂದ ಧಾರಾಕಾರವಾಗಿ ಸುರಿತಾ ಇರುವಂತಹ ಮಳೆ, ಇನ್ನೊಂದು ಕಡೆ ಒಳಗೆ ಚಳಿ ಬೇರೆ. ಏನಾದರೂ ತಿಂಡಿ ಮಾಡಿ ತಿನ್ಬೇಕಲ್ಲ, ಹಾಗಾಗಿ ಇವತ್ತು ನಿಮಗೆ ಒಂದು ವಿಶೇಷ ತಿಂಡಿಯ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೇನೆ. ಆ, ನಾನು ಇವತ್ತು ನಿಮ್ಗೆಲ್ರಿಗೂ ಪರಿಚಯ ಇರೋ ಹಾಗೆ ಹಾಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಈಗಾಗಲೇ ಏಳೆಂಟು ಕಾರ್ಯಕ್ರಮಗಳನ್ನ ಅಡಿಗೆ ಬಗ್ಗೆ ಕೊಟ್ಟಂತ ಶ್ರೀಮತಿ ಮಂಜುಳಾರವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಶ್ರೀಮತಿ ಮಂಜುಳಾರವರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇನೆ. ಬನ್ನಿ. ನಮಸ್ಕಾರ ಮಂಜುಳಾರವರೇ. ಈಗ ನೋಡಿ ಏನಾಗಿದೆ ಅಂತಂದ್ರೆ, ಇದು ಆಷಾಢ ಮಾಸ, ಮಳೆಗಾಲ, ಸಿಕ್ಕಾಪಟ್ಟೆ ಮಳೆ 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 ಮಳೆ, ಹೊರಗಡೆ ಹೋಗಕ್ಕಾಗಲ್ಲ. ಇನ್ನೆಲ್ಲ ಹೋಟ್ಲಿಗೆ ಹೋಗೋಣ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ.
ಈಗ ಹಾಗಾಗಿ ಮನೆಯಲ್ಲೇನೆ ಒಂದು ಸ್ಪೆಷಲ್ ಆಗಿ ನಮ್ಮ ಜನ ಅಡಿಗೆ ಮಾಡ್ಕೊಳ್ಬೇಕು. ಈಗೇನಾಗಿದೆ, ನೀವು ಹೀರೆಕಾಯಿ ದೋಸೆ ಮಾಡಿದ್ದೀರಿ, ಬೋಂಡಾ ಮಾಡಿದ್ದೀರಿ, ಆಮೇಲೆ ಹಲ್ವಾ ಮಾಡಿದ್ದೀರಿ.
ಹಲ್ವಾ ಹಲ್ವಾ.
ಇವೆಲ್ಲವನ್ನ ನಮ್ಮ ಜನ ಮೆಚ್ಕೊಂಡು ಅದಕ್ಕೆ ನಮ್ಮ ಯೂಟ್ಯೂಬಿಗೆ ಬಹಳ ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ನಾನು ನಿಮ್ಮ ಹತ್ರ ಕೇಳ್ತಾ ಇರೋದೇನು ಅಂದ್ರೆ, ಈಗ ಆಷಾಢ ಮಾಸ ಅಂತ ಮೊದಲೇ ಹೇಳ್ಬಿಟ್ಟಿದ್ದೀನಿ. ಮಳೆ ನೋಡಿ ಹೊರಗಡೆ ಹೇಗೆ ಬರ್ತಾ ಇದೆ, ಧಾರಾಕಾರವಾಗಿ ಸುರಿತಾ ಇದೆ, ಹೊರಗಡೆ ತರ ಚಳಿ ಆದಂಗೆ ಆಗ್ಬಿಟ್ಟಿದೆ. ಹಾಗಾಗಿ ನಮ್ಮ ಆತ್ಮೀಯ ಬಂಧುಗಳಿಗೆ ಯಾವ್ದಾರೊಂದು ವಿಶೇಷವಾದಂತ ತಿಂಡಿ ಮಾಡ್ತಾ ಮಾಡ್ಬೇಕಲ್ಲ, ಯಾವ್ದು ಮಾಡ್ತೀರಿ?
ನಮಸ್ಕಾರ Marpalli Media ದವರಿಗೆ.
ನಮಸ್ತೆ.
ನಾನು ಮಂಜುಳಾ ಮಂಜುನಾಥ್ ಅಂತೇಳಿ.
ನಿಮ್ಮ ವಿಷಯ ಎಲ್ರಿಗೂ ಗೊತ್ತಿದೆ. ನಿಮ್ಮ ಹೇಗಾಗಿ ಅನೇಕ ಅಡಿಗೆ ಮಾಡಿರೋದ್ರಿಂದ ನಿಮ್ಮ ಹೆಸರು ನಮ್ಮ ವೀಕ್ಷಕರಿಗೆ ಗೊತ್ತಿದೆ.
ಗೊತ್ತಿದೆ, ಹೌದು, ಅದೇ ಅಡುಗೆ ಮಾಡಿದ್ದೇವೆ ನಾವು. ಅದೇ ನಾನು ಅಕ್ಕಿ ಅವಲಕ್ಕಿ ಹಾಕಿ ತರಕಾರಿ ಹಾಕಿ ಸ್ಪೆಷಲ್ ಪಡ್ಡು ಮಾಡ್ತೇನೆ.
ಅಂದ್ರೆ ಈಗ ಪಡ್ಡುಗಳನ್ನ ನಾವು ಕೇಳಿದೀವಿ.
ಹ್ಞೂ, ಅದೇ.
ಯಾವ ತರದ ಪಡ್ಡು, ಇದೇನು ಸ್ಪೆಷಲ್ ಅಂತಂದ್ರೆ ಯಾವ ಯಾವ ರೀತಿ ಆದ್ರೆ ಹಳೆ ಪಡ್ಡುಗಳು ಯಾವ್ದು ಹಾಗಾದ್ರೆ?
ಇದು ಇದು ಉದ್ದಿನ ಬೇಳೆದು ಮಾಡ್ತಾರೆ, ರಾಗಿದು ಮಾಡ್ತಾರೆ, ಆಮೇಲೆ ಇದು ಗೋಧಿದೆಲ್ಲ ಮಾಡ್ತಾರೆ.
ಹಾ, ಹೌದು, ತಿಂದಿದ್ದೀವಿ. ಹಾ ಹಾ ಹಾ
ಅದೇ ಆಮೇಲೆ ಸಿಹಿದು ಗೋಧಿ ಮತ್ತು ಬಾಳೆಹಣ್ಣು ಹಾಕಿ ಸಹ ಮಾಡ್ತಾರೆ, ಸಿಹಿ ಪಡ್ಡು ಅಂತೇಳಿ.
ಪಡ್ಡು ಮಾಡ್ತಾರೆ. ಈಗ ನೀವು ಮಾಡ್ತಾ ಇರೋ ಪಡ್ಡು
ನಾನು ಮಾಡೋದು ಖಾರ ಪಡ್ಡು, ಅಕ್ಕಿ ಮತ್ತು ಅವಲಕ್ಕಿ ಹಾಕಿ ತರಕಾರಿ, ನೀರುಳ್ಳಿ, ಕ್ಯಾರೆಟ್ ಎಲ್ಲ ಹಾಕಿ.
ಅಂದ್ರೆ ಅಕ್ಕಿ ಅವಲಕ್ಕಿಯನ್ನ ಏನ್ ಮಾಡ್ತೀರಿ?
ತಿರುಗಬೇಕು ಮಿಕ್ಸಿಗೆ ಹಾಕಿ, ಮಿಕ್ಸಿಗೆ.
ಅಲ್ಲ, ತಕ್ಷಣ ತಿರುಗುತ್ತೀರಾ?
ಇಲ್ಲ, ಅದು ಬೆಳಿಗ್ಗೆ ಮಾಡೋದಾದರೆ ರಾತ್ರಿ ನೆನೆಸ್ಬೇಕು, ಸಾಯಂಕಾಲ ಮಾಡೋದಾದರೆ ಬೆಳಿಗ್ಗೆ ನೆನೆಸ್ಬೇಕು.
ಹಾ ಹಾ ಏನನ್ನ?
ಅಕ್ಕಿ ಮತ್ತು ಅವಲಕ್ಕಿ.
ಅಕ್ಕಿ ಮತ್ತು ಅವಲಕ್ಕಿಯನ್ನ ನೆನೆಸಿದ್ದೀರಿ.
ಅವಲಕ್ಕಿಯನ್ನು ಹೌದು, ನೆನೆಸ್ತೀವಿ.
ಹೌದಾ? ಎಲ್ಲಿ ತೋರಿಸಿ ಏನ್ ಮಾಡಿದ್ದೀರಿ ಅಂತೇಳಿ ಅಕ್ಕಿ ಮತ್ತು ಅವಲಕ್ಕಿಯನ್ನ.
ಇದು ಅಕ್ಕಿ ಅವಲಕ್ಕಿ ಎರಡೆರಡು ಸಲ ತೊಳಿಬೇಕು. ನೆನೆಸಿಟ್ಟಾದ್ಮೇಲೆ ರಾತ್ರಿಗೆ ನೆನೆಸಿಟ್ಟು ಬೆಳಿಗ್ಗೆ ತೊಳಿಬೇಕು ಇದನ್ನು. ಸಾಯಂಕಾಲ ಮಾಡೋದಾದರೆ ಬೆಳಿಗ್ಗೆ ನೆನೆಸಿಡಬೇಕು.
ಹೌದಾ?
ಹೌದು.
ಈಗ ಏನ್ ಮಾಡ್ತೀರಿ ಈಗ?
ಇದು ಇದನ್ನು ಈಗ ತಿರುಗಬೇಕು, ನುಣ್ಣಗೆ ತಿರುಗಬೇಕು ಮಿಕ್ಸಿಯಲ್ಲಿ ಹಾಕಿ.
ಮಾಡಿ ನೋಡೋಣ. ನಿಮ್ಮ ಕಾರ್ಯಕ್ರಮವನ್ನ ಈಗ ಪ್ರಾರಂಭ ಮಾಡ್ತಾ ಇದ್ದಾರೆ ಶ್ರೀಮತಿ ಮಂಜುಳಾರವರು.
ಈಗ ಇದು ತೊಳೆದಿಟ್ಟಾಗಿದೆ. ಅಕ್ಕಿ ತಿರುವಿ ಆಯ್ತು. ಈಗ ಅವಲಕ್ಕಿ ತಿರುವೋಣ. ಈಗ ಅವಲಕ್ಕಿ ತಿರುವಿದ್ದು ನೋಡಿ. ಈಗ ಇದನ್ನು ಮಿಕ್ಸ್ ಮಾಡೋಣ.
ಮೇಡಮ್ನವರೇ, ತಾವು ಈಗ ಅಕ್ಕಿ ಮತ್ತು ಅವಲಕ್ಕಿಯನ್ನ ಮಿಕ್ಸರ್ನಲ್ಲಿ ಮಿಕ್ಸಿಯಲ್ಲಿ ಹಾಕಿ ಮಾಡಿದ್ದೀರಿ.
ಅವಲಕ್ಕಿ ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ನುಣ್ಣಗೆ
ಅದೇ ನೋಡಿ, ಹಿಂದೆ ಆಗಿದ್ರೆ ನಾವು ತಿರುವಾಕಲ್ಲಲ್ಲಿ ತಿರುಗಬೇಕಾ.
ತಿರುಗಬೇಕು. ಈಗ ಒಂದು ಒಗ್ಗರಣೆ ಹಾಕಬೇಕು ಇದಕ್ಕೆ ಫಸ್ಟಿಗೆ.
ಈಗ ಇದಕ್ಕೆ ಒಗ್ಗರಣೆ ಹಾಕ್ತೀರಾ?
ಹೌದು, ಇದು ಒಗ್ಗರಣೆಗೆ ಕಡಲೆಬೇಳೆ
ಈಗ ಇದಕ್ಕೆ ನೀವೇನ್ ಮಾಡ್ತಾ ಇದ್ದೀರಿ? ಈಗ ಒಗ್ಗರಣೆಯನ್ನ ತಯಾರು ಮಾಡ್ತಾ ಇದ್ದಾರೆ.
ಒಗ್ಗರಣೆ ತಯಾರು ಮಾಡಿ. ಹಾಂ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ.
ಅದರೊಳಗೆ ಯಾವುದು? ಕಡಲೆಬೇಳೆ, ಉದ್ದಿನ ಬೇಳೆ, ಸಾಸಿವೆ.
ಹೌದು ಹೌದು, ಒಗ್ಗರಣೆ ಹಾಕ್ತಾ ಇದ್ದೇನೆ ನೋಡಿ.
ಇದಕ್ಕೆ ಈಗ ಒಗ್ಗರಣೆ ಹಾಕ್ತಾ ಇದ್ದಾರೆ. ಈಗ ಒಗ್ಗರಣೆ ರೆಡಿ ಆಗ್ತಾ ಇದೆ.
ಹಾಂ, ಇದಕ್ಕೆ ಹಾಕಿ ಹಾಂ ಇದಕ್ಕೆ ಹಾಕೋದಕ್ಕೆ ಈಗ ಈ ಅಕ್ಕಿ ಮತ್ತು ಅವಲಕ್ಕಿ ರುಬ್ಬಿದಕ್ಕೆ ಇದನ್ನು ಹಾಕೋದು ಒಗ್ಗರಣೆ.
ಇದನ್ನ ಏನ್ ಮಾಡ್ತೀರಿ? ಹಾಕ್ತಾ ಇದ್ದಾರೆ.
ಹೌದು, ಉಪ್ಪು ಸಹ ಹಾಕಬೇಕು ಇದಕ್ಕೆ. ನಿಮಗೆ ಎಷ್ಟು ಬೇಕು ಉಪ್ಪು ಹಾಕಿ. ಉಪ್ಪು ಹಾಕಿದ್ದೇನೆ. ಇದು ಒಗ್ಗರಣೆ ಹಾಕಿ ಆಯಿತು.
ಹ್ಮ್
ಈಗ ಇದಕ್ಕೆ ಇದು ಹಾಕಬೇಕು.
ಈಗ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಿ.
ಹೌದು, ರೆಡಿ ಮಾಡಿಕೊಂಡು.
ಏನೇನ್ ಮಾಡಿದ್ದೀರಿ ಇದಕ್ಕೆ?
ಇದು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ನೀರುಳ್ಳಿ, ಹಸಿಮೆಣಸು.
ಹಸಿಮೆಣಸಿನ್ಕಾಯಿ.
ಹೌದು, ಇದನ್ನು ಈ ರುಬ್ಬಿದಕ್ಕೆ ಹಾಕಬೇಕು, ಮಿಕ್ಸ್ ಮಾಡಬೇಕು.
ಇದನ್ನ ಏನ್ ಮಾಡ್ತೀರಿ ಈಗ? ರುಬ್ಬಿದ್ದಕ್ಕೆ ಹಾಕ್ತಾ ಇದ್ದೀರಿ.
ಹೌದು, ಮಿಕ್ಸ್ ಮಾಡಬೇಕು.
ಹಾಗೆ ಸ್ನೇಹಿತರೆ, ಈಗ ರುಬ್ಬಿರುವಂತ ಅವಲಕ್ಕಿ ಮತ್ತು ಅಕ್ಕಿಗೆ ಒಗ್ಗರಣೆಯನ್ನು ಹಾಕಿದ್ದಾರೆ.
ಉಪ್ಪು,
ನಂತರ ನೀರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಕ್ಯಾರೆಟ್ ಸಣ್ಣಕ್ಕೆ ಹೆಚ್ಚಿ ಇದಕ್ಕೆ ಹಾಕಿದ್ದಾರೆ.
ಕ್ಯಾರೆಟು.
ಈಗ ಏನ್ ಮಾಡ್ತೀರಿ ಮೇಡಮ್?
ಈಗ ಇದನ್ನು ಮಿಕ್ಸ್ ಮಿಕ್ಸ್ ಮಾಡಬೇಕು. ಇದನ್ನು ಈ ಥರ ತಿರುವಿ.
ಮಿಕ್ಸ್ ಮಾಡ್ತಾ ಇದ್ದೀರಾ?
ಹೌದು, ಮಿಕ್ಸ್ ಮಾಡಬೇಕು.
ನೋಡಿ, ಮಿಕ್ಸ್ ಮಾಡ್ತಾ ಇದ್ದಾರೆ.
ಸ್ವಲ್ಪ ನೀರು ಹಾಕೋಣ, ಗಟ್ಟಿದೆ ಸ್ವಲ್ಪ.
ಹ್ಮ್ ಹಾ
ಇದು ಪಡ್ಡು ಮಾಡಲಿಕ್ಕೆ ಅಕ್ಕಿ ಅವಲಕ್ಕಿ ನೆನೆಸಿಟ್ಟು, ಇದನ್ನು ಬೆಳಿಗ್ಗೆ ನೆನೆಸಿಟ್ಟು ಸಾಯಂಕಾಲ ಮಾಡೋದಾದರೆ ಬೆಳಿಗ್ಗೆ ನೆನೆಸಬೇಕು, ಬೆಳಿಗ್ಗೆ ಮಾಡೋದಾದರೆ ರಾತ್ರಿ ನೆನೆಸಬೇಕು. ಆಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ತಿರುವಿ ನುಣ್ಣಗೆ ತಿರುವಬೇಕು. ಆಮೇಲೆ ಇದಕ್ಕೆ ಒಗ್ಗರಣೆ, ಉಪ್ಪು, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ನೀರುಳ್ಳಿ, ಹಸಿಮೆಣಸು ಎಲ್ಲ ಹಾಕಿ ಪಡ್ಡು ಪಡ್ಡು ಇದರಲ್ಲಿ ಕಾವಲಲ್ಲಿ ಕಾಯಿಸಬೇಕು.
ಈಗ ಪಡ್ಡು ಕಾವಲನ್ನು ಇಟ್ಟಿದ್ದೀರಿ, ನೋಡೋಣ ಮಾಡಿ.
ಹಾಂ, ಪಡ್ಡು ಹೌದು. ಇನ್ನು ಬೆಂಕಿ ಹಚ್ಚಬೇಕು.
ಈಗ ಮೇಡಮ್ನವರು ಆ ಪಡ್ಡುವಿನ ಕಾವಲಿಯನ್ನ ಇಟ್ಟಿದ್ದಾರೆ. ಕಾವಲಿ ಕಾದಿದೆ. ಈಗ ಮೇಡಮ್ ಏನ್ ಮಾಡ್ತೀರಿ?
ಇದಕ್ಕೆ ತುಪ್ಪ ಸವರಿ ತುಪ್ಪ ಸವರಿ ಪಡ್ಡು ಇದನ್ನು ಹಿಟ್ಟನ್ನು ಹಾಕಬೇಕು.
ಈಗ ಕಾವಲಿಗೆ ತುಪ್ಪವನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದಾರೆ.
ಸವರ್ತೇನೆ. ಹೌದು,
ಆ ಹಾಕೋ ಉದ್ದೇಶ ಯಾಕೆ ಅಂದ್ರೆ ಅದು ಹಿಡಿಬಾರ್ದು ಅಂತ ಅಲ್ವಾ ಮೇಡಮ್?
ಹಾಂ, ರುಚಿ ಬರುತ್ತೆ, ಅದು
ರುಚಿಯೂ ಬರುತ್ತೆ ಮತ್ತು ಕಾವಲಿ ಅನ್ನಗೆ ಅದು ಪಡ್ಡು ಅಂಟ್ಕೊಳ್ಬಾರ್ದು ಅಂತನು.
ಅಂಟಿಕೊಳ್ಳೋದಿಲ್ಲ. ಹೌದು ಹೌದು.
ಕರೆಕ್ಟ್.
ಇದು ಬೇಕಾದರೆ ಜೋರು ಉರಿತಾ ಇದ್ದರೆ ಸಿಮ್ಮಿಗೆ ಇಡಿ. ಈ ಥರ ಹಾಕಬೇಕು ಇದನ್ನು. ಇದನ್ನು ಆಮೇಲೆ ಮುಚ್ಚಬೇಕು.
ಈಗ ಕಾವಲಿಗೆ ಪಡ್ಡುವಿನ ಇದ ಹಿಟ್ಟನ್ನು ಹಾಕಿದ್ದಾರೆ. ಈಗ ಪಡ್ಡು, ಈಗ ಹಿಟ್ಟು ಇದೆಯಲ್ಲ, ಪಡ್ಡುವಿನ ರೂಪಾಂತರಕ್ಕೆ ಬರಬೇಕಾಗಿದೆ ಅಲ್ವಾ ಮೇಡಮ್?
ಹೌದು ಹೌದು.
ಈಗ ಅದಕ್ಕೋಸ್ಕರ ಈಗ ಸ್ವಲ್ಪ ಹೊತ್ತು, ಒಂದು ಎಷ್ಟು ನಿಮಿಷ, ಒಂದು ಎರಡು, ಒಂದು ಐದು ನಿಮಿಷ ಬೇಕಾ?
ಒಂದು ಎರಡು ಮೂರು ನಿಮಿಷ ಬೇಕು ನಿಮಿಷ ಬೇಕು.
ಎರಡು ಮೂರು ನಿಮಿಷ ಸಾಕು ಅಂತಿದ್ದಾರೆ.
ಹೌದು
ನೋಡೋಣ ಈಗ ಪಡ್ಡು ಯಾವ ರೂಪಾಂತರಕ್ಕೆ ಬರುತ್ತೆ ಅನ್ನೋದನ್ನ ನೋಡೋಣ ಅಲ್ವಾ ಮೇಡಮ್?
ಹೌದು ಅದೇ.
ಈಗ ಪಡ್ಡು ರೂಪಾಂತರ ಹೊಂದುತ್ತಾ ಇದೆ ಅಲ್ವಾ ಮೇಡಮ್?
ಹೌದು, ಈಗ ಇದನ್ನು ಮಗ್ಚಿ ಹಾಕಬೇಕು.
ಮಗುಚಬೇಕಾ?
ಹೌದು, ಮಗ್ಚಿ ಹಾಕಬೇಕು.
ಮಗುಚಿ ಹಾಗಾದ್ರೆ.
ಈ ಥರ ಮಡಚಿ ಹಾಕಬೇಕು ಇದನ್ನು. ಕೆಳಗಡೆ ಕಾಯಬೇಕಿದು ಪಡ್ಡು.
ಮೊಗಚೆ ಹಾಕಿದ್ದಾರೆ. ಈಗ ಮೇಲ್ಗಡೆ ಕೆಳಗಡೆ ಹಿಟ್ಟಿದ್ದಿದ್ದು ಅದು ಸಹ ಈಗ ಕಾಯ್ಬೇಕಾಗಿದೆ.
ಕಾಯಬೇಕು, ಹೌದು, ಕಾಯಬೇಕು.
ಈಗ ನೋಡಿ, ಪಡ್ಡು ರೂಪಾಂತರ ಹೊಂದಿದೆ. ಈಗ ಸ್ಪಷ್ಟವಾಗಿ ಪಡ್ಡು ರೆಡಿಯಾಗಿದೆ.
ರೆಡಿಯಾಗಿದೆ, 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 ಹೌದು.
ನೋಡೋಣ.
ಇದರಲ್ಲಿ ನಾನು ಬೇರೆ ಬೇರೆ ತಿಂಡಿ ಮಾಡಿದ್ದೇನೆ. ನೀರು ದೋಸೆ, ಆಮೇಲೆ ಹೀರೆಕಾಯಿ ದೋಸೆ, ಹಲ್ವ, ಬೋಂಡ ಎಲ್ಲ ಮಾಡಿದ್ದೇನೆ. ಅದು ಮೆಚ್ಚುಗೆ ಪ ಪಟ್ಟಿದ್ದಾರೆ. ಹಾಗೆ ಇದನ್ನು ಸಹ ನೀವು ಪಡ್ಡು, ಅವಲಕ್ಕಿ ಅಕ್ಕಿದ್ದು ಪಡ್ಡು ತರಕಾರಿ ಹಾಕಿ ಎಲ್ಲ ಮಾಡಿದ್ದೇನೆ. ಅದನ್ನು ನೀವು ಮನೆಯಲ್ಲಿ ಮಾಡಿ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ. ಏನು Marpalli Media ಮೀಡಿಯಾಡು ಪೂರ ಒಂದು ತಿಂಡ ಮಂತಿದೆ. ಅವು ಹೀರೆಕಾಯಿ ದೋಸೆ, ನೀರು ದೋಸೆ, ಹಲ್ವ, ಬೋಂಡ ಪೂರ ಮಂತಿದೆ. ಇನಿ ಮಾರ್ಪಳ್ಳಿ ಮೀಡಿಯಾದ ಕೂಡ ಒಳಸಿದ್ದೀರಿ. ನಾನು ಏನು ಅಕ್ಕಿ ಬೆತ್ತು ಅವಲಕ್ಕಿ ಮಂತ್ ಪಾಡ್ತು ಮಿಕ್ಸಿಗೆ ಪಾಡ್ತು ಪಡ್ಡು ಮಂಪು ಏನು ಅವು ಐಕ್ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ನೀರುಳ್ಳಿ ಪೂರ ಪಾಡ್ತು ಪಡ್ಡು ಮಂಪುಣ ಸ್ಪೆಷಲ್. ಅವು ನಿಂಕುಳು ಇಲ್ಲಡು ಮಂಪುಲೆ ಸೂತು. ಬೆತ್ತು ಮಾರ್ಪಳ್ಳಿ ಮೀಡಿಯಾಗು ಲೈಕ್ ಮಂತಿತ್ತು, ಸಬ್ಸ್ಕ್ರೈಬ್ ಮಂಪುಲೆ ಸೂತು. ಈಗ ಪಡ್ಡು ಆಗಿದೆ ಎಲ್ಲ, ಇದನ್ನು ತೆಗೆಯುವ.
ಹ್ಮ್ ತೆಗೀರಿ ನೋಡೋಣ.
ಬಿಸಿ ಬಿಸಿ ಪಡ್ಡು. ಈ ಥರ ನಿಮ್ಮ ಹತ್ರ ಕಡ್ಡಿ ಇದ್ದರೆ ಸಹ ಆಗುತ್ತೆ, ಸ್ಪೂನಲ್ಲಿ ಬರು ಆಗುತ್ತೆ. ಈಗ ನೋಡಿ, ಇದು ಪಡ್ಡುಗೆ ತೆಂಗಿನಕಾಯಿ ಚಟ್ನಿ ಎಲ್ಲರಿಗೂ ಗೊತ್ತಿದೆ. ತೆಂಗಿನಕಾಯಿ ಚಟ್ನಿ ಅಂದರೆ ನಾನಿಲ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ.
ಹಾ ಹಾ ಹಾ
ಅದನ್ನು ಹಾಕಿ ರುಚಿ ನೋಡಬೇಕು.
ನೋಡಿ, ತೆಂಗಿನಕಾಯಿಯ ಚಟ್ನಿಯು ಸಹ ರೆಡಿಯಾಗಿದೆ. ಬಿಸಿ ಬಿಸಿ ಪಡ್ಡು, ವಾಹ್, ಗರಿ ಗರಿ ಪಡ್ಡು, ಸ್ಪೆಷಲ್ ಪಡ್ಡು ಎಷ್ಟು ಚೆನ್ನಾಗಿದೆ ಅನ್ನೋದನ್ನ ತಿಂದು ನೋಡಿ ಹೇಳ್ತೇನೆ. ಮೇಡಮ್ ಅಂದರೆ ತಿಂದು ನೋಡೋಣ.
ಈಗ ಬಿಸಿ ಬಿಸಿ ಪಡ್ಡು ರೆಡಿಯಾಗಿದೆ, ಚಟ್ನಿಯು ರೆಡಿಯಾಗಿದೆ. ಈಗ ಇದನ್ನು ತಿಂದು ನೋಡಿ, ರುಚಿ ನೋಡಿ ಹೇಳಿ.
ಆತ್ಮೀಯರೇ, ಶ್ರೀಮತಿ ಮಂಜುಳಾರವರು ಅವಲಕ್ಕಿ ಅಕ್ಕಿ ಸಂಯುಕ್ತ ಸ್ಪೆಷಲ್ ಪಡ್ಡುವನ್ನು ಮಾಡಿದ್ದಾರೆ. ಬಹಳ ಸುಂದರವಾಗಿ ಕಾಣಿಸ್ತಾ ಇದೆ. ಈಗ ಇದನ್ನು ತಿಂದು ಇದರ ರುಚಿಯನ್ನು ಹೇಳ್ತೇನೆ, ನೋಡೋಣ. ಮೇಡಮ್ನವರೇ, ನಿಜ ಗರಿ ವಾಹ್ ಸ್ಪೆಷಲ್ ಪಡ್ಡು ನಿಜ. ಇದಕ್ಕೆ ಇವತ್ತಿನ ಅಡಿಗೆಯ ಕಾರ್ಯಕ್ರಮದಲ್ಲಿ ನಾವು ಹೇಳುವಂಥ ಮಾತು ಏನು ಅಂತಂದರೆ ವಾಹ್ ಸ್ಪೆಷಲ್ ಪಡ್ಡು. ನಿಜವಾಗಿಯೂ ಆತ್ಮೀಯರೇ, ಸಹೃದಯರೇ, ನಿಮ್ಮ ಮನೆಯಲ್ಲಿ ಈ ರೀತಿ ಮೇಡಮ್ನವರು ಮಾಡಿರುವಂಥ ರೀತಿಯಲ್ಲಿ ಮಾಡಿ ನೋಡಿ ಹೇಗಿದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಆತ್ಮೀಯರೇ, ಇನ್ನೊಂದು ವಿಷಯ ಏನು ಅಂತಂದರೆ ತಮಗೆಲ್ಲ ಗೊತ್ತಿದೆ, ನಮ್ಮ ಈ Marpalli Mediaದಲ್ಲಿ ದೇವಾಲಯಗಳ ದರ್ಶನದ ಬಗ್ಗೆ ಸುಮಾರು ಒಂದು ಮುನ್ನೂರು ಮುನ್ನೂರು ಸಂಚಿಕೆಗಳನ್ನು ನಾವು ಈಗ ಪ್ರಸಾರ ಮಾಡಿದ್ದೀವಿ. ತಾವೆಲ್ಲ ಮೆಚ್ಕೊಂಡಿದ್ದೀರಿ. ಪ್ರಾಚೀನ ದೇವಸ್ಥಾನಗಳಿಂದ ಹಿಡಿದು ಇವತ್ತಿನ ನವನವೀನ ದೇವಸ್ಥಾನಗಳವರೆಗೂ, ಆಧುನಿಕ ದೇವಸ್ಥಾನಗಳವರೆಗೂ ನಾವು ಮಾಹಿತಿಯನ್ನು ವಿಡಿಯೋ ಸಮೇತ ನಿಮ್ಮ ಮುಂದೆ ವ್ಯಕ್ತಪಡಿಸಿದ್ದೀವಿ. ನೀವು ಅದನ್ನು ನೋಡಿದ್ದೀರಿ, ಮೆಚ್ಕೊಂಡಿದ್ದೀರಿ. ಅನೇಕ ಜನ ಅವರೇ ವಾಲಂಟರಿ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಇದು ನಮ್ಮ ಉದ್ದೇಶ ಇಷ್ಟೇನೆ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಧಾರ್ಮಿಕ, ಸಾಂಸ್ಕೃತಿಕ, ಸಂಗೀತ, ಶೈಕ್ಷಣಿಕ ಮತ್ತು ಮಕ್ಕಳಿಗೆ ನೀತಿ ಕಥೆಗಳು, ಗಾದೆಗಳಿಗೆ ಅನೇಕ ಕಥೆಗಳನ್ನು ನಾನು ಹೇಳಿದ್ದೇನೆ. ಅದನ್ನು ಬಹಳಷ್ಟು ಮಕ್ಕಳುಗಳು ನೋಡಿದ್ದಾರೆ, ದೊಡ್ಡವರು ನೋಡಿದ್ದಾರೆ, ಅದನ್ನು ಮೆಚ್ಕೊಂಡು ನಮಗೆ ಅಭಿಪ್ರಾಯವನ್ನು ಸಹ ಸಲ್ಲಿಸಿದ್ದಾರೆ. ಸ್ನೇಹಿತರೆ, ಇವತ್ತಿನ ಈ ಅಡಿಗೆ ಕಾರ್ಯಕ್ರಮ ನಿಮಗೆ ಖುಷಿ ಕೊಟ್ಟಿರಬಹುದು, ಸಂತೋಷ ತಂದಿರಬಹುದು. ಅದು ಯಾವಾಗ ಅಂತಂದ್ರೆ ನೀವು ಸಹ ಈ ರೀತಿ ಮಾಡಿ ನಿಮ್ಮ ಅಭಿಪ್ರಾಯವನ್ನು ನಮಗೆ ಸಲ್ಲಿಸಿದಾಗ ನಮಗೆ ಒಂದು ಖುಷಿ ಅನ್ನುವಂಥದ್ದು ನಾವು ಮಾಡಿರುವಂತಹ ಕಾರ್ಯಕ್ರಮ ಅಲ್ವಾ ಮೇಡಮ್?
ಹೌದು ಹೌದು, ಖುಷಿ ಆಗುತ್ತೆ.
ನಮಗೆ ಖುಷಿಯನ್ನು ಕೊಡುತ್ತೆ ಅಲ್ವಾ?
ಹೌದು,
ತಮ್ಮೆಲ್ರಿಗೂ ಧನ್ಯವಾದ, ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ.